ವಿಜಯಪುರ ಎಲ್ಲ ದಾನಕ್ಕಿಂತ ವಿದ್ಯಾದಾನ ಶ್ರೇಷ್ಠವಾದದ್ದು ಎಂದು ವಿಜಯಪುರ ಪಟ್ಟಣದ ಜ್ಞಾನಗಂಗಾ ಪದವಿ ಕಾಲೇಜಿನ ಆಡಳಿತ ಮಂಡಳಿ ಅಧ್ಯಕ್ಷರಾದ ಮಂಜುನಾಥ್ ಹೇಳಿದರು. ವಿಜಯಪುರ ಪಟ್ಟಣದ ಶಿಡ್ಲಘಟ್ಟ ರಸ್ತೆಯ ಬಸವಕಲ್ಯಾಣ ಮಠದ ಬಳಿ ನೂತನವಾಗಿ ಪ್ರಾರಂಭವಾಗಿರುವ ಜ್ಞಾನಗಂಗಾ ಪದವಿ ಪೂರ್ವ ಕಾಲೇಜು ಕಟ್ಟಡದ ಪೂಜಾ ಕಾರ್ಯಕ್ರಮದಲ್ಲಿ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲವಾಗಲೆಂದು ಪದವಿ ಕಾಲೇಜು ಪ್ರಾರಂಭಿಸಿದ್ದು, ಗ್ರಾಮೀಣ ಭಾಗದ ಮಕ್ಕಳು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕು. ಕಾಲೇಜಿನಲ್ಲಿ ಅತ್ಯಂತ ಎಲ್ಲಾ ರೀತಿಯಲ್ಲಿ ಶಾಲಾ ತರಗತಿಗಳ ಕೊಠಡಿಗಳಿವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಜ್ಞಾನಗಂಗಾ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಸುಂಡ್ರಹಳ್ಳಿ ಶ್ರೀನಿವಾಸ್ ಮೂರ್ತಿ ಮಾತನಾಡಿ, ಜ್ಞಾನಗಂಗಾ ಪದವಿ ಕಾಲೇಜು ಉತ್ತಮ ರೀತಿಯ ಕಟ್ಟಡವನ್ನ, ಮೈದಾನವನ್ನ ಹೊಂದಿದ್ದು, ನಮ್ಮ ಕಾಲೇಜಿನಲ್ಲಿ ಗ್ರಾಮೀಣ ಭಾಗದ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ನೀಡುವುದೇ ನಮ್ಮ ಗುರಿಯಾಗಿದೆ. ನಮ್ಮ ಕಾಲೇಜಿನಲ್ಲಿ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣವನ್ನ ನೀಡುವುದೇ ನಮ್ಮ ಗುರಿ ಎಂದರು. ಇದೇ ಸಂದರ್ಭದಲ್ಲಿ ಜ್ಞಾನಗಂಗಾ ಪಿಯು ಕಾಲೇಜಿನ ಆಡಳಿತ ಮಂಡಳಿಯ ಬಾಲಕೃಷ್ಣ, ಲಕ್ಷ್ಮೀ ನರಸಪ್ಪ, ಪ್ರಾಂಶುಪಾಲರಾದ ಭಾರತಿ ನಾರಾಯಣಸ್ವಾಮಿ, ಮುರಳಿ, ಉಪನ್ಯಾಸಕರು, ಕಾಲೇಜು ವಿದ್ಯಾರ್ಥಿನಿಯರು ಹಾಜರಿದ್ದರು.
ಹಂಗೆ.
ಕಾಲೇಜ್ ಬೋರ್ಡ್ ಬರುತ್ತೆ ಅಂತ ನಮ್ಗೆ ಕಾಣ್ತದೆ ಅಷ್ಟೇ.
ಅಷ್ಟೇ.
ಯಾವ ಕಡೆ
ನಾರಾಯಣ ಸ್ವಾಮಿ ಸರ್ ಇಲ್ಲ ಇವರು.
ಸರ್ ನಡ್ಸಪ್ಪ ಸರ್, ಮುಂದೆ ಬಂದು ಹೇಳು ಜೋರಾಗ ಅವಾಜ.
ಸರ್, ಮುಂದೆ ಬನ್ನಿ ಹಂಗೆ. ಮೇಡಮ್ ಎಲ್ಲಿ?
ಅದಕ್ಕೆ ಎಲ್ಲ ಮೇಡಮ್ ಹಿಂದೆ ಅವರೇ, ಒಂಚೂರು ನಿಂತ್ಕೊಂಬಿಡು ಮೇಡಮ್. ಬಂದೆ ಬಂದ್ರೆ ಬೇಡ ಇಲ್ಲ, ಫೋಟೋ ಬರೀ ಬಂದ್ರೆ.
ಉದ್ದಕ್ಕಿರ್ಬೇಕು.
ಶ್ರೀ ಸಾಯಿ ಜ್ಞಾನಗಂಗಾ ಚಾರಿಟೇಬಲ್ ಟ್ರಸ್ಟ್ನ ಪ್ರೆಸಿಡೆಂಟು. ಇವತ್ತು ನಮ್ಮದು ಚಿಕ್ಕದಾಗಿ ಚೊಕ್ಕವಾಗಿ ಒಂದು ಸಣ್ಣ ಕಾರ್ಯಕ್ರಮ, ನಮ್ಮದು ಹೊಸ ನೂತನ ಕಟ್ಟಡ, ಡಿಗ್ರಿ ಕಾಲೇಜಿನ ಕಟ್ಟಡ ಉದ್ಘಾಟನೆ. ಆ, ಇದು ಇದು ಬೃಹತ್ ಕಾರ್ಯಕ್ರಮ ಮಾಡಬೇಕು ಅಂತ ಸ್ವಾಮೀಜಿಗಳು ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಯಾರನ್ನೂ ಇನ್ವೈಟ್ ಮಾಡದೆ ನಮ್ಮಲ್ಲೇ ಮಾತ್ರ ಇವತ್ತು ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಮುಂದಿನ ತಿಂಗಳು ಇಪ್ಪತ್ತೊಂದನೇ ತಾರೀಕು ಗುರುಪೌರ್ಣಮಿ ದಿವಸ ಓಪನಿಂಗ್ ಸೆರೆಮನಿ ಕಾರ್ಯಕ್ರಮವನ್ನು ಇಟ್ಕೊಳ್ತಾ ಇದ್ದೀವಿ. ನನ್ನ ವಿಜಯಪುರದ ಜನತೆಗೆ ಮತ್ತು ಮಕ್ಕಳಿಗೋಸ್ಕರ ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಿಸಿದ್ದೇನೆ. ಮತ್ತು ಲೈಬ್ರರಿ, ಪ್ಲೇ ಗ್ರೌಂಡು ಎಲ್ಲ ವ್ಯವಸ್ಥೆಯನ್ನು ಮಕ್ಕಳಿಗೋಸ್ಕರ ಮಾಡಿಕೊಟ್ಟಿರ್ತೇನೆ. ಇದನ್ನು ಎಲ್ಲ ಮಕ್ಕಳು ಕೂಡ ಉಪಯೋಗಿಸ್ಕೊಬೇಕು ಅಂತೇಳಿ ನಾನು ಕಳಕಳಿಯಾಗಿ ಮ- ಮನವಿ ಮಾಡ್ಕೊಳ್ತೀನಿ ಎಲ್ಲ ತಂದೆ ತಾಯಿಗಳಿಗೂ ಮತ್ತು ಎಲ್ಲ ಮಕ್ಕಳಿಗೋಸ್ಕರ ಅಂತ. ಇದು ಅವ್ರಿಗೋಸ್ಕರನೇ ನಾನು ಮಾಡಿರ್ತಕ್ಕಂಥ ಕಟ್ಟಡ.
ನಮ್ಮ ಕಾಲೇಜಲ್ಲಿ B A, B C A, B Com, B S C ನಾಲ್ಕು ಕಾಂಬಿನೇಷನ್ ಇದೆ. ಸೊ ನಾವು ಬರೀ ಪಠ್ಯಕ್ಕೆ ಮಾತ್ರ ಸೀಮಿತ ಆಗಿಲ್ಲ ಇಲ್ಲಿ. ಆ, ಪಠ್ಯೇತರವಾದಂಥ ಚಟುವಟಿಕೆಗಳು, ಸ್ಪೋರ್ಟ್ಸ್ ಆಗ್ಬೋದು, ಕಲ್ಚರಲ್ ಆಗ್ಬೋದು, ಹಾಗೆ ಬ್ಯಾಂಕಿಂಗ್ ವಿಸಿಟ್ ಆಗ್ಬೋದು, ಇಂಡಸ್ಟ್ರಿಯಲ್ ವಿಸಿಟ್ ಆಗ್ಬೋದು. ಸೊ ಅದ್ರ ಜೊತೆಗೆ ಆ, ಪ್ರತಿ ವಾರ ಕೂಡ ಲೈಫ್ ಸ್ಕಿಲ್ಸ್ ಮತ್ತೆ ಜಾಬ್ ಸ್ಕಿಲ್ಸ್ ಸಂಬಂಧಿಸಿದಂಗೆ ಓರಿಯಂಟೇಷನ್ ಪ್ರೋಗ್ರಾಮ್ಸ್ ನಡೆಸ್ಕೊಡ್ತಾ ಇದ್ದೀವಿ. ಸೊ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಮಕ್ಕಳು ಡಿಗ್ರಿ ಮೂರು ವರ್ಷ ಕಲಿತು ಆಚೆಗೆ ಹೋದ ಕೂಡಲೇ ಸೋಮಾರಿಗಳಾಗಿ ಉಳಿಬಾರ್ದು ಅಥವಾ ನಿರುದ್ಯೋಗಿಗಳಾಗಬಾರ್ದು. ಸೊ ಅವರು ಉದ್ಯೋಗ ಗಳಿಸಿಕೊಳ್ಳುವ ನಿಟ್ಟಿನಲ್ಲಿ ಏನೆಲ್ಲ ಸ್ಕಿಲ್ಸ್ ನ ಬೇಕೋ ಆ ಸ್ಕಿಲ್ಸ್ ನ ಕೊಡೋ ದೃಷ್ಟಿಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ ಇಲ್ಲಿ. ಸೊ, ಆ, ನಮ್ಮಲ್ಲಿ ಲೈಬ್ರರಿ ಆಗ್ಬೋದು, ಆಮೇಲೆ ಕಂಪ್ಯೂಟರ್ ಲ್ಯಾಬ್ ಆಗ್ಬೋದು, ಇವೆಲ್ಲವೂ ಕೂಡ ಮಕ್ಕಳ ಕಲಿಕೆ ದೃಷ್ಟಿಯಿಂದ ಆ, ಅವರು ಆಚೆಗೆ ಬರೀ ವಿದ್ಯಾರ್ಥಿಗಳಾಗಿ ಆಚೆಗೆ ಹೋಗಬಾರ್ದು, ಒಂದು ರಿಸೋರ್ಸ್ ಆಗಿ ಆಚೆಗೆ ಹೋಗಬೇಕು ಅಂತ ಒಂದು ಸಂಪನ್ಮೂಲ ವ್ಯಕ್ತಿಗಳನ್ನಾಗಿ ಆಚೆ ಕೊಡುವ ನಿಟ್ಟಿನಲ್ಲಿ ನಾವೆಲ್ಲ ಸಿಬ್ಬಂದಿ ಆ, ಶ್ರಮ ಪಡ್ತಾ ಇದ್ದೀವಿ. ಸೊ ನಮ್ಮ ಮ್ಯಾನೇಜ್ಮೆಂಟ್ ಕೂಡ ಅದಕ್ಕೆ ಪೂರಕವಾದಂಥ ಎಲ್ಲ ಸೌಲಭ್ಯಗಳನ್ನ, ಸೌಕರ್ಯಗಳನ್ನ ಒದಗಿಸಿಕೊಟ್ಟಿದೆ.